ನೀವು ವಿಜುವಲೈಸ್ ಮಾಡ್ತಾ ಮಾಡ್ತಾ ನಿಮ್ಮ ಮೆಸೇಜ್ನ ಯೂನಿವರ್ಸಿಗೆ ಕಳಿಸ್ತಾ ಇದ್ದೀರಾ. ನನಗೇನು ಬೇಕು ಅದು ಯೂನಿವರ್ಸ್ ಕೊಡ್ತಾ ಇದೆ, ನನ್ನ ಹತ್ರ ಬರ್ತಾ ಇದೆ ಅನ್ನುವ ನಿಶ್ಚಿತತೆಯಲ್ಲಿದ್ದಾಗ ಅದು ಬೇಗ ಸಾಧನೆ ಆಗುತ್ತೆ. ನೀವು ಆ ರೀತಿಯ ನಿಶ್ಚಿತತೆಯಲ್ಲಿದ್ದಾಗ ನಿಮ್ಮ ನ್ಯೂರಾನ್ಸ್ ಸೆಲ್ಸ್ ಎಲ್ಲ ಅದೇ ಡೈರೆಕ್ಷನಲ್ಲಿ, ಅದೇ ದಿಶೆಯಲ್ಲಿ ಕೆಲಸ ಮಾಡ್ತದೆ. ಆರಾಮಾಗಿ ಕುಳಿತು ಬೆನ್ನು ನೇರಾಗಿರಲಿ, ಉಸಿರಾಟ ನಾರ್ಮಲ್ ಆಗಿರಲಿ. ನೀವೀಗ ಹಣೆಯ ಮಧ್ಯೆ ಬ್ರೈಟ್ ಲೈಟ್ನ ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ಉದ್ದೇಶ, ಇಂಟೆನ್ಷನ್ ಸೆಟ್ ಮಾಡ್ತಾ ಇದ್ದೀರಾ. ಒಳಗಡೆಯ ಸೆಲ್ಸ್ ಜೊತೆ ನಿಮ್ಮ ಗೋಲ್ ಕನೆಕ್ಟ್ ಆಗಲಿಕ್ಕೆ ಈ ವಿಜುವಲೈಸೇಷನ್ ಸಹಾಯ ಮಾಡ್ತದೆ. ನೀವು ನಿಮ್ಮ ದಾರಿ, ಗುರಿಯ ಕಡೆ ತಲುಪುವ ದಾರಿನ ಸ್ಪಷ್ಟ ಚಿತ್ರಣನ ಕಲ್ಪನೆ ಮಾಡ್ಕೊಳ್ಳಿ. ಯಾಕಂದರೆ ಈಗ ನಿಮ್ಮ ಹತ್ರ ವೆಲ್ ಡಿಫೈನ್ ದಾರಿ ಇದೆ. ನಿಮ್ಮ ಗುರಿಯ ಕಡೆ ಹೋಗಲಿಕ್ಕೆ ಆ ಲೈಟ್ ನಿಮ್ಮನ್ನು ದಾರಿ ತೋರಿಸ್ತಾ ಇದೆ. ನೀವು ನಿಮ್ಮ ಆರೋಗ್ಯ, ಸಂಪತ್ತು, ಸಫಲತೆಯನ್ನು ಒಂದೊಂದೇ ಅಚೀವ್ ಮಾಡ್ತಾ ಗುರಿಯ ಕಡೆ ಸಾಗೋದನ್ನು ಕಲ್ಪನೆ ಮಾಡ್ಕೊಳ್ಳಿ. ಇಮ್ಯಾಜಿನ್ ಮಾಡಿ ನಿಮ್ಮ ದಾರಿಲಿ ಬರುವ ಅಡೆತಡೆಗಳು, ಆಬ್ಸ್ಟಿಕಲ್ಸ್ ಒಂದೊಂದೇ ಮಾಯ ಆಗ್ತಾ ಇದೆ. ನೀವು ಫೋಕಸ್ ಆಗಿ ಗೋಲ್ ಕಡೆ ನಡೀತಾ ಇದ್ದೀರಾ. ಹೋಗ್ತಾ ಅಫರ್ಮೇಷನ್ನ ಹೇಳ್ಕೊಳ್ಳಿ. ಪ್ರತಿದಿನ ನಾನು ನನ್ನ ಗುರಿ ತಲುಪಲು ಹೊಸ ದಾರಿನ ಕಂಡುಕೊಳ್ತಾ ಇದ್ದೀನಿ. ಇದು ಡೆಫಿನೆಟ್ ಆಗಿ ನನ್ನನ್ನು ಗುರಿ ಮುಟ್ಟಿಸ್ತಾ ಇದೆ. ನಾನು ಸುಲಭವಾಗಿ ಫೋಕಸ್ ಆಗಿ ಯಶಸ್ಸಿನ ಕಡೆ ನಿಶ್ಚಿತ ಹೆಜ್ಜೆ, ಸ್ಪಷ್ಟ ಹೆಜ್ಜೆ ಇಡ್ತಾ ಇದ್ದೀನಿ. ನಾನು ಗುರಿಯ ಕಡೆ, ಯಶಸ್ಸಿನ ಕಡೆ ತಲುಪುವ ದಾರಿ, ಪ್ರೊಸೆಸ್ನ ನಂಬ್ತೀನಿ. ಆ ದಾರಿ ನನ್ನನ್ನು ಖಚಿತವಾಗಿ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಒಂದೊಂದು ಹೆಜ್ಜೆನ ಬಲವಾಗಿ ಉದ್ದೇಶದಿಂದ ಇಡ್ತಾ ಹೋಗಿ. ಯಶಸ್ಸು ನನ್ನ ಜನ್ಮಸಿದ್ಧ ಹಕ್ಕು. ನನಗೆ ಸಿಕ್ಕಿರುವ ಯಶಸ್ಸಿಗೆ ನಾನು ಋಣಿಯಾಗಿದ್ದೇನೆ. ಯಶಸ್ಸು ನನ್ನ ಜನ್ಮಸಿದ್ಧ ಹಕ್ಕು. ನನಗೆ ಸಿಕ್ಕಿರುವ ಈ ಯಶಸ್ಸಿಗೆ ನಾನು ಕೃತಜ್ಞತೆ ವ್ಯಕ್ತಪಡಿಸ್ತಾ ಇದ್ದೇನೆ. ತಲೆಯಿಂದ ಪಾದದವರೆಗೂ ಈ ಅಫರ್ಮೇಷನ್ನು ನರನಾಡಿಗಳಲ್ಲಿ ಪ್ರತಿಧ್ವನಿಸಬೇಕು. ಯಶಸ್ಸು ನನ್ನ ಜನ್ಮಸಿದ್ಧ ಹಕ್ಕು.
ನಾನು ಈ ಯಶಸ್ಸಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಶಸ್ಸು ನನ್ನ ಜನ್ಮಸಿದ್ಧ ಹಕ್ಕು. ನನಗೆ ಸಿಕ್ಕಿರುವ ಆರೋಗ್ಯ, ಸಂಪತ್ತು, ಯಶಸ್ಸು ಎಲ್ಲದಕ್ಕೂ ಋಣಿಯಾಗಿದ್ದೇನೆ. ಎಲ್ಲ ಗುರಿ ಈಡೇರಿದ್ರ ಬಗ್ಗೆ ನೀವು ಯಶಸ್ಸಿನ ತುಟ್ಟ ತುದಿಯಲ್ಲಿ ಇದ್ದೀರಾ ಕಲ್ಪಿಸಿಕೊಳ್ಳಿ, ಫೀಲ್ ಮಾಡಿ. ಅದೇ ಆನಂದದಲ್ಲಿ, ಅದೇ ಪಾಸಿಟಿವ್ ಎನರ್ಜಿಯಲ್ಲಿ ನಿಧಾನವಾಗಿ ಕಣ್ಣನ್ನು ಬಿಡಿ.